ಸನ್ನಿವೇಶ ಬದಲಾಗ್ತಾ ಇದೆ. ಜೋಗತಿಯ ಕಾಲು ಮಡಚಿದ ಶವವನ್ನ ಗುಂಡಿಯೊಳಕ್ಕೆ ಮಲಗಿಸುವ ಮುನ್ನ ಶವದ ತಲೆಯ ಕೆಳಗೆ 3 ಜುಟ್ಟಿಲ್ಲದ ತೆಂಗಿನಕಾಯಿಗಳನ್ನ ಹೂಳಿದ್ದ ಸೀತಾರಾಮು. ಗುಂಡಿ ಅಗೆಯುವ ಕೆಲಸವನ್ನೆಲ್ಲ ಅವನ ಆಳುಗಳೇ ಮಾಡಿದ್ದರಾದರೂ ಉಳಿದ ಕಾರ್ಯಗಳನ್ನೆಲ್ಲ ತಾನೇ ಜೋಗತಿಯ ಮಗನಂತೆ ನಿಂತು ನೆರವೇರಿಸಿದ್ದ. ಅಲ್ಲಿ ಶ್ರದ್ಧೆಯಿತ್ತು, ಅವನಿಗೆ ಅರ್ಥವಾಗದ ಯಾವುದೋ ಪ್ರೀತಿ ಇತ್ತು. ಯಾವ ಊರಿನವಳು, ಯಾವ ಜಾತಿಯವಳೋ, ತನ್ನ ಮದುವೆಯಾದ ಕೆಲವೇ ದಿನಗಳಲ್ಲಿ ಮನೆಯ ಅಂಗಳಕ್ಕೆ ಬಂದು ಹೋಗಿದ್ದಳು. 16 ವರ್ಷ ಬಿಟ್ಟು ಬರುತ್ತೇನೆಂದು ಹೋದವಳು ಮೊದಲು ಕಳಿಸಿದ್ದು ಮಗನನ್ನ, ಅವನ ಮೂಲಕ ಗುಣಶಾರಿಯ ಗರ್ಭ ಫಲವನ್ನ. ಆಮೇಲೆ ಅವಳೇ ಬಂದಳಲ್ಲ. ಬಂದವಳನ್ನ ತಾನು ಮೊದಲಿಂದಲೂ ಅನುಮಾನಿಸಿದ್ದೂ ನಿಜ, ಆತಂಕಪಟ್ಟದ್ದೂ ನಿಜ. ಆ ಮನೆಯಲ್ಲಿ ಯಾರೂ ಕಾಣದ ಭೀಕರ ದೃಶ್ಯಗಳನ್ನ ನೋಡಿದವನೇ ತಾನು. ಇದೇ ದರಿದ್ರ ಮುದುಕಿಯಿಂದ ಆಗಿಯಲ್ವೇ ಡಾಕರ ಕಲ್ಲಿನ ಬೆಟ್ಟದ ಒಂಟಿ ಜೀವ ಸತ್ತು ಮಲಗಿದ್ದು. ಒಂದೊಂದು ಬಗೆಯ ಉತ್ಪಾತಕಗಳನ್ನ ಮಾಡಲಿಲ್ಲ ಮುದುಕಿ. ಬಂದ ದಿನದಿಂದಲೇ ತನ್ನ 16 ಅಂಕಣದ ಮನೆಯನ್ನ ಒಂದು ಹುತ್ತವನ್ನಾಗಿಸಿಬಿಟ್ಟಿದ್ದಳು. ರಾತ್ರಿಗಳಲ್ಲಿ ಹೆಡೆಬಿಚ್ಚಿದ ಹಾವುಗಳೊಂದಿಗೆ ಅವಳು ಅಂಗಾತ ಮಲಗಿ ಪಿಸುಗುಡುತ್ತಿದ್ದರೆ ಎದೆ ಝಲ್ಲೆಂದು ಹೋಗುತ್ತಿತ್ತು. ಅವಳನ್ನ ಮುಂಗುಸಿ ಬೆನ್ನು ಹತ್ತಿದ್ದು ನೋಡಿ ನಾಲಿಗೆ ಒಣಗಿ ಅಟ್ಟೆಯಾಗಿ ಹೋಗಿತ್ತು. ಭಯಾನಕವಾಗಿದ್ದಳು ಜೋಗತಿ. ಆದರೂ ಅದು ಹೇಗೋ ಅವಳ ಮೇಲೊಂದು ಸಣ್ಣ ವಾತ್ಸಲ್ಯ, ಎಂಥದ್ದೋ ಕರುಣೆ, ಯಾವುದೋ ಮಮಕಾರ ಕಡೆಕಡೆಯಲ್ಲಿ ಬೆಳೆದುಕೊಂಡ್ಬಿಟ್ಟಿತ್ತಲ್ಲ. ಮೊದಮೊದಲು ಡಾಕರ ಕಲ್ಲಿನ ಒಬ್ಬಂಟಿ ಸನ್ಯಾಸಿ ಸತ್ತು ಮಲಗಿದ ಹೊಸತರಲ್ಲಿ ಅವಳೆಡೆಗೆ ತನಗೆ ಮೂಡುತ್ತಿರುವುದು ಕೇವಲ ಭಯವಿರಬೇಕು ಅನ್ನಿಸುತ್ತಿತ್ತಾದರೂ ಆಮೇಲಾಮೇಲೆ ಅವಳ ಮೇಲೆ ಬೇರೆಯೇ ತೆರನಾದ ಅಂತಃಕರಣ ಮೊಳೆತು ಬಿಟ್ಟಿತ್ತು. ಎಷ್ಟಾದರೂ ತನ್ನ 16 ಅಂಕಣದ ಬಿಕೋ ಎನ್ನುತ್ತಿದ್ದ ಮನೆಗೆ ಮಗುವನ್ನು ಕೊಟ್ಟ ಮುದುಕಿ ಇಡೀ ಶೀರಹುಣಸಿಯ ಮಂದಿಯ ಮುಂದೆ ತಾನೊಂದು ಮಗುವಿನ ತಂದೆ ಅನ್ನಿಸಿಕೊಳ್ಳುವಂತೆ ಮಾಡಿದವಳು. ಇಷ್ಟಕ್ಕೂ ಅವಳಲ್ಲಿ ತನ್ನೆಡೆಗೆ ದ್ವೇಷವಾದರೂ ಏನಿತ್ತು? ಯಾವುದೂ ಅವಳ ನಿಯಂತ್ರಣದಲ್ಲೇ ಇರಲಿಲ್ಲ. ಜೋಗೇರ ಗುಡ್ಡದ ವೃದ್ಧ ಸರ್ಪವೇ ಎಲ್ಲವನ್ನೂ ನಿಯಂತ್ರಿಸುತ್ತಿತ್ತು. ಮುದುಕಿ ಸರ್ಪದ ಕೈಗೊಂಬೆಯಷ್ಟೇ. ಅವಳಾದರೂ ಸುಖಪಟ್ಟಿದ್ದೇನು? ಎದೆಯೆತ್ತರ ಬೆಳೆದ ಮಗನನ್ನ ಕಳೆದುಕೊಂಡ್ಲು. ಅವನು ಹುಟ್ಟುವ ಮೊದಲು ಹಕ್ಕಿಯಂತೆ ಹಾರಿಕೊಂಡಿದ್ದವಳ ಬದುಕು ನಾಗಮಂಜಿರ ಹುಟ್ಟಿದ ಮೇಲೆ ನೆಲಕ್ಕೆ ಬಿಗಿದ ಎತ್ತಿನಂತಾಗಿ ಹೋಯಿತು. ಮಗ ಕಣ್ಣೆದುರಿಗೆ ಬೆಳೆದನೆಂಬುದೊಂದೇ ಸಂತೋಷ. ಅವನೂ ಕಡೆಗೆ ಸರ್ಪದ ಪಾಲಾಗಿ ಹೋದ. ಹೋಗಲಿ, ಅವನು ಮೂಡಿಸಿದ ಗರ್ಭಫಲ ಗುಣಶಾರಿಯಲ್ಲಿದೆ, ಅದನ್ನಾದರೂ ನೋಡಿಕೊಂಡು ಬಾಳಿಯೇನು ಅಂತ ಸಮಾಧಾನ ಮಾಡಿಕೊಂಡಿತ್ತು ಮುದುಕಿ. ಆ 9 ತಿಂಗಳು ಗುಣಶಾರಿಯೊಂದಿಗೆ ಇದ್ದದ್ದೇ ಬಂತು. ಮಗುವಿನ ಆಟ ಪಾಠ ನೋಡ್ಲೇ ಇಲ್ಲ. ಕರೆದ ಸಾವಿನ ಕೈ ಹಿಡಿದು ನಡೆದೇ ಬಿಟ್ಟಳು.
ಆಳು ಮಕ್ಕಳು ಗುಂಡಿಯೊಳಗೆ ಮಲಗಿಸಿದ ಮುದಿ ದೇಹಕ್ಕೆ ಎಲ್ಲರೂ ಹಿಡಿ ಹಿಡಿ ಮಣ್ಣು ಕೊಟ್ಟಾದ ಮೇಲೆ ಇನ್ನೇನು ಮಣ್ಣೆಳೆಯೋದೇ ತಾನೇ ಎಂಬಂತೆ ಸೀತಾರಾಮುವಿನ ಮುಖ ನೋಡಿದ್ರು. ಅದೇಕೋ ಸೀತಾರಾಮು ಒಂದು ಕ್ಷಣ ತಡವರಿಸ್ದ. ಆಮೇಲೆ ಏನೋ ನಿರ್ಧರಿಸಿದವನಂತೆ ಬಲಗೈಯ ಮೂರನೆಯ ಬೆರಳಿನಲ್ಲಿದ್ದ ಉಂಗುರವನ್ನ ಜಗ್ಗಿ ತೆಗೆದ. ತಾನು ಚಿಕ್ಕವನಾಗಿದ್ದಾಗ ತನ್ನ ತಂದೆ ಮಾಡಿಸಿಕೊಟ್ಟ ಉಂಗುರ ಅದು. ಅದಕ್ಕೊಂದು ನೀಲದ ಹರಳಿತ್ತು. ಸೀತಾರಾಮುವಿಗೆ ಅದೇನನ್ನಿಸ್ತೋ, ಉಂಗುರ ತೆಗೆದವನೇ ಮುದಿ ಜೋಗತಿಯ ದೇಹದ ಮೇಲಕ್ಕೆ ಅದನ್ನ ಹಾಕಿ ಮಣ್ಣೆಳೆದು ಬಿಡ್ರಿ ಎಂದು ಆದೇಶ ನೀಡಿಬಿಟ್ಟ. 15 ನಿಮಿಷದೊಳಗಾಗಿ ಗುಂಡಿ ಮುಚ್ಚಿ ಹೋಯಿತು. ಜೀವನ ಪರ್ಯಂತ ತಬ್ಬಲಿಯಂತೆ ಊರೂರು ತಿರುಗಿಕೊಂಡು ಬದುಕಿದ್ದ ಜೋಗತಿ ಶೀರಹುಣಸಿಯ ಸೀತಾರಾಮುವಿನ ಮನೆಯಲ್ಲಿ ಹಠಾತ್ತನೆ ಸತ್ತು ಅವನದ್ದೇ ಹೊಲದಲ್ಲಿ ಮಣ್ಣಾಗುವಾಗ ಮಾತ್ರ ಅಲ್ಲಿ ಊರಿಗೆ ಊರೇ ನೆರೆದಿತ್ತು. ಗುಣಶಾರಿಯ ಗರ್ಭ ಫಲಿಸಿದ ಕತೆ ಯಾರಿಗೂ ಗೊತ್ತಿರಲಿಲ್ಲವಾದರೂ ತುಂಬಾ ವರ್ಷಗಳ ನಂತರ ಬಸುರಿಯಾದ ಈ ಹುಡುಗಿಯನ್ನ 9 ತಿಂಗಳು ಅತ್ಯಂತ ಜತನದಿಂದ ನೋಡಿಕೊಂಡಿದ್ದು ಮಾತ್ರ ಮುದಿ ಜೋಗತಿಯೇ ಎಂಬ ಸತ್ಯ ಎಲ್ಲರಿಗೂ ಗೊತ್ತಿತ್ತು. ಆಳುಗಳು ಕಟ್ಟುತ್ತಿದ್ದ ಗೋರಿಯ ಪಕ್ಕದಲ್ಲಿ ನಿಂತು ಮಾತನಾಡ್ಕೊಳ್ತಾ ಇದ್ರು ಜನ. ಸತ್ತವಳನ್ನ ಬಾಯಿ ತುಂಬಾ ಹೊಗಳ್ತಾ ಇದ್ರು. ಅದು ಪರಿಪಾಠ. ಸೀತಾರಾಮು ಉಳಿದವ್ರನ್ನೆಲ್ಲ ಅಲ್ಲೇ ಬಿಟ್ಟು ಏಕಾಂಗಿಯಾಗಿ ಮನೆಗೆ ಹಿಂತಿರುಗಿದ. ಹಸಿ ಬಾಣಂತಿ ಗುಣಶಾರಿ ಅಳುತ್ತಾ ಮಲಗಿರುತ್ತಾಳೆ ಅಂತ ಅಂದ್ಕೊಂಡವನಿಗೆ ಆಶ್ಚರ್ಯ ಕಾದಿತ್ತು. ಗುಣಶಾರಿ ಬಾಗಿಲಲ್ಲೇ ಕುಳಿತಿದ್ದಳು. ಅವಳ ಮುಖ ಹಪ್ಪಳದಂತೆ ಬಿಳುಚಿ ಹೋಗಿತ್ತು. ಕಣ್ಣುಗಳಲ್ಲಿ ಯಾವುದೋ ಅವ್ಯಕ್ತ ಭಯ. ಮಗುವನ್ನ ಎದೆಗವಚಿಕೊಂಡು ಬಾಗಿಲಲ್ಲೇ ಕುಳಿತಿದ್ದ ಅವಳು ಸೀತಾರಾಮುವನ್ನ ಕಂಡ ಕೂಡಲೇ ದೊಡ್ಡ ದನಿಯಲ್ಲಿ ಅಳ್ತಾ ಇದ್ಲು. ಅದು ಜೋಗತಿ ಸತ್ತ ದುಃಖಕ್ಕೆ ಉಕ್ಕುತ್ತಿದ್ದ ಅಳುವಲ್ಲ ಎಂಬುದು ಮೊದಲ ನೋಟಕ್ಕೆ ಸೀತಾರಾಮುವಿಗೆ ಖಾತ್ರಿಯಾಗಿ ಹೋಯಿತು. ಅದು ಅದು ಬಂದ್ಬಿಟ್ಟದ, ಅದು ಅಲ್ಲೇ ಬಿದ್ದದ, ಹೆಡಿ ಆಡಿಸಿ ಆಡಿಸಿ ಬಿದ್ದ್ಬಿಟ್ಟದ, ಏನಾರ ಮಾಡ್ರಿ, ಅದನ್ನ ಏನಾರ ಮಾಡ್ರಿ, ನನ್ನ ಜೀವ ನಿಲ್ವಲ್ದು, ನನ್ನ ಕೂಸನ್ನಾದ್ ಏನಾರ ಮಾಡ್ಬಿಡ್ತದ, ನಾನು ಅಲ್ಲೇ ಯವ್ವ, ಅದನ್ನ ಏನಾರ ಮಾಡ್ರಿ. ಗುಣಶಾರಿ ಸನ್ನಿ ಹತ್ತಿದವಳಂತೆ ಚಿಟಚಿಟನೆ ಚೀರ್ತಾ ಇದ್ಲು. ಅವಳ ಬಾಯಿ ಒಣಗೋಗಿತ್ತು, ಗಂಟಲ ಪಸೆ ಆರಿ ಹೋಗಿ ದನಿ ಕೀರಲಾಗಿತ್ತು. ಮದುವೆಯಾದ ನಂತರದ ಇಷ್ಟೊಂದು ವರ್ಷಗಳಲ್ಲಿ ಗುಣಶಾರಿಯನ್ನ ಸೀತಾರಾಮು ಯಾವತ್ತೂ ಇಂಥ ದಾರುಣ ಸ್ಥಿತಿಯಲ್ಲಿ ನೋಡಿರಲಿಲ್ಲ. ಏನಾಯ್ತು, ಏನಾಯ್ತು ದಡಬಡಿಸಿ ಕೇಳಿದ. ಗುಣಶಾರಿ ಚಿಟಿಚಿಟಿ ಚೀರುತ್ತಲೇ ಇದ್ದಳು. ಸುಮ್ಮನೆ ಒಳಮನೆಯತ್ತ ಒಮ್ಮೆ ಕೈ ತೋರಿಸಿ ಏನೂ ಅರ್ಥವಾಗದಂತೆ ಬಡಬಡಿಸಿದಳು. ತಕ್ಷಣ ಸೀತಾರಾಮು ಮನೆಯೊಳಕ್ಕೆ ಓಡ್ದ. ಹೊಸ್ತಿಲು ದಾಟಿ 2 ಹೆಜ್ಜೆ ಒಳಗಿಡೋದ್ರೊಳಗಾಗಿ ಕಣ್ಣಿಗೆ ಕತ್ತಲುಗಟ್ಟಿದಂತಾಯ್ತು. ರಣ ಬಿಸಿಲಿನಲ್ಲಿ ಹೊರಗಿನಿಂದ ಬಂದವನಿಗೆ ಮೊದಲು ಏನೇನೂ ಕಾಣಲಿಲ್ಲ. ಸ್ವಲ್ಪ ಸುಧಾರಿಸಿಕೊಳ್ಳುವವನಂತೆ ನಿಂತು ಕಣ್ಣು ನಿಚ್ಚಳ ಮಾಡಿಕೊಂಡ. ತಾನು ನಿತ್ಯ ಮಲಗುವ ಮುಂದಲ ಮನೆಯಲ್ಲಿ ಏನೇನೂ ಇರಲಿಲ್ಲ. ದಡದಡನೆ ಒಳಮನೆಯತ್ತ ನಡೆದ. ಬಾಗಿಲು ದಾಟಿ ಒಳಮನೆಯೊಳಕ್ಕೆ ಕಾಲಿಟ್ಟವನೇ ಸಣ್ಣದೊಂದು ಚೀತ್ಕಾರದೊಂದಿಗೆ ತಟಸ್ಥನಾಗಿ ನಿಂತುಬಿಟ್ಟ.
16 ಅಂಕಣದ ಒಳಮನೆಯ ಫರಶಿ ಕಲ್ಲಿನ ಮೇಲೆ 14 ಅಡಿ ಉದ್ದದ ಕಾಳಸರ್ಪ ಮಾರುದ್ದ ಮೈ ಚಾಚಿಕೊಂಡು ಮಲಗಿಬಿಟ್ಟಿತ್ತು. ಅದರ ಕಣ್ಣುಗಳು ಸ್ಪಷ್ಟವಾಗಿ ತೆರೆದುಕೊಂಡಿದ್ವು. ಹೆಡೆ ಮುದುರಿತ್ತು. ಬಾಲ ನೆಟ್ಟಗೆ ನೆಲದ ಮೇಲೆ ಚಾಚಿಕೊಂಡಿತ್ತು. ಎಲ್ಲೋ ದೂರದಲ್ಲಿ ರಬ್ಬರ್ ಸುಟ್ಟಾಗ ಬರುವಂತಹ ವಾಸನೆಯೊಂದು ಆ ಇಡೀ ಒಳಮನೆಯನ್ನ ಆವರಿಸ್ಕೊಂಡಿತ್ತು. ಕಾಳ ಸರ್ಪದ ಮೈ ಮೇಲೆ ಪದರು ಪದರು. ಸೀತಾರಾಮುವಿಗೆ ಅನುಮಾನ ಉಳಿಯಲೇ ಇಲ್ಲ. ಇದು ಜೋಗೇರ ಗುಡ್ಡದ ಬಂಡೆಯ ಕೆಳಗಿನ ದೈತ್ಯ ಸರ್ಪವಲ್ಲದೆ ಬೇರೆ ಯಾವುದೂ ಅಲ್ಲ. ಇದರ ಕಣ್ಣು, ಚರ್ಮ, ಚರ್ಮದ ಪದರು, ತರಕು, ಅದರ ಹೊಳಪು, ಬಾಲದ ತುದಿ ಎಲ್ಲವೂ ತನಗೆ ಪರಿಚಿತ. ಅದರ ಬುಸುಗುಟ್ಟುವಿಕೆ, ಫೂತ್ಕಾರ, ಆಕ್ರೋಶಗಳು ತನಗೆ ಗೊತ್ತು. ಇದೇ ಸರ್ಪಕ್ಕೆ ತಾನು ದಿನಗಟ್ಟಲೆ ಊಟ ಒಯ್ದಿದ್ದಾನೆ. ತನ್ನ ಕಣ್ಣು ಮೋಸ ಹೋಗಲಾರವು. 16 ವರ್ಷಗಳ ಹಿಂದೆ ಬಂಗಾರದ ಪುತ್ಥಳಿಯಂತಹ ಹುಡುಗಿಯೊಬ್ಬಳು ಮಂತ್ರ ಮಣಮಣಿಸುತ್ತಾ ಈ ಸರ್ಪವನ್ನ ಬಂಡೆಯ ಕೆಳಕ್ಕೆ ನೂಕಿ ಅಲ್ಲಿ ಅದನ್ನ ಪ್ರತಿಷ್ಠಾಪಿಸುತ್ತಿದ್ದರೆ ಅಲ್ಲಿ ನಡೀತಾ ಇರೋದು ಏನು ಎಂಬುದೇ ಗೊತ್ತಾಗದೆ ತಲ್ಲಣಿಸಿ ಹೋಗಿದ್ದವನು ತಾನು. ಆಮೇಲೆ ತಿಂಗಳುಗಟ್ಟಲೆ ಅದನ್ನ ಜೋಪಾನ ಮಾಡಿದ್ದಾನೆ. ಎಲ್ಲೆಲ್ಲಿಯವೋ ಮೊಟ್ಟೆ ಆಯ್ದುಕೊಂಡು ಹೋಗಿ ಉಣಬಡಿಸಿದ್ದಾನೆ. ಈ 16 ವರ್ಷಗಳಲ್ಲಿ ನೆನಪಾದಾಗಲೂ ಒಮ್ಮೆ ಗುಟ್ಟಾಗಿ ಒಬ್ಬನೇ ಹೋಗಿ ಬಂಡೆಯ ಕೆಳಗೆ ಮಲಗಿದ್ದ ಅದನ್ನ ನೋಡ್ಬಂದಿದ್ದಾನೆ. ಯಾವತ್ತಾದರೂ ಒಂದು ದಿನ ಈ ಕಾಳಸರ್ಪ ಬಂಡೆಯ ಬುಡದಿಂದ ಹೊರಕ್ಕೆ ಬರಬಹುದು ಅಂತ ಅವನಿಗೆ ಅನ್ನಿಸಿರ್ಲಿಲ್ಲ. ಅದರಲ್ಲೂ ತನ್ನ 16 ಅಂಕಣದ ಮನೆಯ ಒಳಮನೆಗೆ ಬಂದು ಉದ್ದೋ ಉದ್ದಕ್ಕೆ ಹೀಗೆ ಮಲಗಿಬಿಡಬಹುದು ಅಂತ ಕನಸು ಮನಸ್ಸಿನಲ್ಲೂ ಊಹೆ ಮಾಡಿರಲಿಲ್ಲ. ಗುಣಶಾರಿಯ ಗರ್ಭ ಫಲಿಸುವುದಕ್ಕೆ ಕೆಲವೇ ದಿನಗಳಿಗೆ ಮುಂಚಿನಿಂದ ಆರಂಭವಾದ ಈ ಸರ್ಪ ಸಂಬಂಧ ಇಲ್ಲಿಯ ತನಕ ಹರಿದು ಬಂದೀತೆಂದು ಖಂಡಿತ ಗೊತ್ತಿರಲಿಲ್ಲ. ಫರಶಿ ಕಲ್ಲಿನ ನೆಲದ ಮೇಲೆ ಮೈ ಚಾಚಿ ಮಲಗಿದ ಹಾವನ್ನೇ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ ಸೀತಾರಾಮು. ಅಂಗಳದಿಂದ ಗುಣಶಾರಿಯ ಬಡಬಡಿಕೆ ಆಗಾಗ ಕೇಳಿಸುತ್ತಲೇ ಇತ್ತು. ಅದರ ಒಳಮನೆಯಲ್ಲಿ ಎರಡು ಮಾರುದ್ದ ಮಲಗಿದ್ದ ಹಾವು ಒಂದಿಷ್ಟು ಚಲಿಸುತ್ತಿಲ್ಲ ಮತ್ತು ಅದರ ದೇಹದಲ್ಲೂ ಕದಲಿಕೆಗಳಿಲ್ಲ ಎಂಬುದು ಸೀತಾರಾಮುವಿನ ಗಮನಕ್ಕೆ ಬರ್ತಾ ಇತ್ತು. ಇದ್ದ ಧೈರ್ಯವನ್ನೆಲ್ಲ ಇಮ್ಮಡಿಗೊಳಿಸಿಕೊಂಡು ಹಾವು ಮಲಗಿದ್ದ ಕಡೆಗೆ ಎರಡು ಹೆಜ್ಜೆ ಇಟ್ಟು ನೆಲದ ಮೇಲೆ ಧಬಧಬನೆ ಹೆಜ್ಜೆ ಕುಟ್ಟದ. ಸರ್ಪ ಮಿಸುಗಲಿಲ್ಲ. ಅವನಿಗೇಕೋ ಅನುಮಾನ ಗಟ್ಟಿಯಾಗ್ತಾ ಇತ್ತು. ಸರ್ರನೆ ಹೊರಬಂದವನೇ ಅಲ್ಲೇ ಇದ್ದ ಚಿಕ್ಕ ಕೋಲೊಂದನ್ನ ಎತ್ತಿಕೊಂಡು ಹೋಗಿ ಮತ್ತೆ ಒಳಮನೆಯ ನೆಲ ಕುಟ್ಟಿ ಶಬ್ದ ಮಾಡ್ದ. ಹಾವು ಉತ್ತರಿಸಲಿಲ್ಲ. ಎಡಗೈಯಲ್ಲಿ ಪ್ರಾಣ ಹಿಡ್ಕೊಂಡವನ ಹಾಗೆ ಕೋಲಿನ ತುದಿಯನ್ನ ಚಾಚಿ ಹಾವಿನ ಬಾಲಕ್ಕೆ ತಾಕಿಸಿದ. ಬಾಲ ಕದಲಲಿಲ್ಲ. ಕೋಲಿನ ತುದಿಯಿಂದ ಅದನ್ನ ನೂಕದ. ಆಗಲೇ ಬಿಗಿದುಕೊಳ್ಳತೊಡಗಿದ ಸರ್ಪದ ದೇಹ ಫರಶಿ ಕಲ್ಲಿನ ಮೇಲೆ ನಿರ್ಜೀವವಾಗಿ ಸರಿದು ಗರ್ರನೆ ಶಬ್ದ ಮಾಡಿತು. ಹಾವು ಸತ್ತಿದೆ. ಸೀತಾರಾಮುವಿಗೆ ಖಾತ್ರಿಯಾಯಿತು. ತಕ್ಷಣ ಅದನ್ನು ತಿಳಿಸಲೆಂದು ಗುಣಶಾರಿ ಕುಳಿತಿದ್ದಲ್ಲಿಗೆ ಓಡ್ದ. ಅವನನ್ನ ನೋಡ್ದವಳೇ ಗುಣಶಾರಿ ಮತ್ತೆ ಚಿಟಿ ಚಿಟಿ ಚೀರ್ತಾ ಇದ್ಲು. ಸುಮ್ಮನಿರು, ಅದು ಸತ್ತದ.
ಹೆಂಡತಿಯ ತೋಳು ಹಿಡಿದು ಅಲುಗಿಸಿ ದೊಡ್ಡ ದನಿಯಲ್ಲಿ ಘೋಷಿಸಿದ. ಗುಣಶಾರಿ ಮಗುವನ್ನ ಮತ್ತಷ್ಟು ಬಿಗಿಯಾಗಿ ತಬ್ಬಿಕೊಂಡಳು. ಸ್ವಲ್ಪ ಹೊತ್ತಿಗೆ ಗಂಡ ಹೆಂಡರಿಬ್ಬರಿಗೂ ಆ ಕಾಳಸರ್ಪ ತಮ್ಮ ಒಳಮನೆಯಲ್ಲಿ ಸತ್ತು ಬಿದ್ದಿದೆ ಎಂಬುದು ಮನವರಿಕೆ ಆದಂತಾಯಿತು. ಅದರಿಂದ ಇನ್ನು ನಮಗೆ ಭಯವಿಲ್ಲ ಎಂಬ ಸಮಾಧಾನ ಆವರಿಸಿಕೊಳ್ಳುವ ಮೊದಲೇ ಎಲ್ಲ ಬಿಟ್ಟು ಆ ವೃದ್ಧ ಸರ್ಪ ತಮ್ಮದೇ ಮನೆಯಲ್ಲಿ ಏಕೆ ಬಂದು ಪ್ರಾಣ ಬಿಡಬೇಕು ಎಂಬ ಜಿಜ್ಞಾಸೆ, ಜಿಜ್ಞಾಸೆಯೊಂದಿಗೆ ಯಾವುದೋ ಅವ್ಯಕ್ತ ಆತಂಕ. ಹೊಟ್ಟೆ ತುಂಬ ಹಾಲು ಕುಡಿದು ಮಲಗಿದ ಮಗುವನ್ನ ಅಲ್ಲೇ ಸೀತಾರಾಮುವಿನ ಬಿದಿರ ಮಂಚದ ಮೇಲೆ ಮಲಗಿಸಿ ಗಂಡನ ಕೈ ಹಿಡಿದು ತಾನೂ ಒಳಮನೆಯೊಳಕ್ಕೆ ಕಾಲಿಟ್ಟಳು ಗುಣಶಾರಿ. ತನ್ನ ಹೆಂಡತಿ ಯಾವತ್ತೂ ಇಷ್ಟೊಂದು ಬಲಹೀನಳಂತೆ ಕಂಡಿರಲಿಲ್ಲ ಅಂತ ಅಂದ್ಕೊಂಡ ಸೀತಾರಾಮು. ಆ ಭಾವನೆಯೇ ಅವನಲ್ಲೊಂದು ವಿಚಿತ್ರವಾದ ಸಂತೋಷವನ್ನ ಉಂಟು ಮಾಡಿತ್ತು. ಅಂಥ ಉದ್ವೇಗದಲ್ಲೂ ಸೀತಾರಾಮು ಒಮ್ಮೆ ಗುಣಶಾರಿಯ ಭುಜ ಹಿಡಿದು ಹತ್ತಿರಕ್ಕೆ ಎಳೆದು ತಬ್ಬಿಕೊಂಡ. ಗುಣಶಾರಿಗೆ ತಾನು ಬೇಕು, ತನ್ನ ನೆರವು ಬೇಕು, ಅಸಹಾಯಕಳಾದಾಗ ರಕ್ಷಣೆ ಬೇಕು. ಅವಳಿಗೆ ಈಗ ಜೋಗತಿಯೂ ಇಲ್ಲ. ಜಗತ್ತಿನಲ್ಲಿ ಅವಳಿಗೆ ಇರುವುದು ತಾನೊಬ್ಬನೇ. ತನ್ನನ್ನ ಬಿಟ್ಟು ಗುಣಶಾರಿ ಇರಲಾರಳು. ಅವಳ ಮಗುವಿಗೆ ತಂದೆ ಬೇಕು. ಗುಣಶಾರಿ ಅದಕ್ಕೆ ತನ್ನನ್ನ ತೋರಿಸುತ್ತಾಳೆ. ಅದೋ ನೋಡು ಅಪ್ಪ ಅನ್ನುತ್ತಾಳೆ. ಈ ಕಾಳಸರ್ಪ ಜೋಗೇರ ಗುಡ್ಡದ ಬಂಡೆಯ ಅಡಿಯಿಂದ ಹೊರಬಿದ್ದು ತನ್ನ ಮನೆಯ ಒಳಮನೆ ಹೊಕ್ಕು ಸತ್ತು ಮೈಚೆಲ್ಲಿರುವುದೇ ಅದರ ಸಂಕೇತ. ಇನ್ನು ಈ ಮನೆಯೊಂದಿಗಿನ ಸರ್ಪ ಸಂಬಂಧ ಮುಗಿಯಿತು. ಇನ್ನು ಈ ಮನೆಯಲ್ಲಿ ತಾವೇ ಮೂರು ಜನ, ತಮ್ಮದೇ ಬದುಕು ಅಂತ ಅಂದುಕೊಳ್ಳುತ್ತಲೇ ಸೀತಾರಾಮು ಅವತ್ತಿನ ಎರಡನೇ ಶವಸಂಸ್ಕಾರಕ್ಕೆ ಅಣಿಯಾದ. ಬಲವಾದ ಎರಡು ಕಟ್ಟಿಗೆಗಳ ಮೇಲಕ್ಕೆ ಕಾಳಿಂಗ ಸರ್ಪದ ಬಿಗಿತುಕೊಂಡ ಮೈ ಉರುಳಿಸಿ ಅದನ್ನು ಎಚ್ಚರಿಕೆಯಿಂದ ಹಿತ್ತಲಿಗೆ ಕೊಂಡೊಯ್ದ. ಇದು ಕೊನೆಯ ಶವಸಂಸ್ಕಾರವೇ ಆದ್ದರಿಂದ ಇಲ್ಲಿಗೆ ಸರ್ಪ ಸಂಬಂಧ ಮುಗಿದೇ ಹೋಯಿತಾದ್ದರಿಂದ ಈ ಕೊನೆಯ ಕೆಲಸವನ್ನ ಯಾರದ್ದೂ ನೆರವಿಲ್ಲದೆ ತಾನೇ ಮಾಡಿ ಮುಗಿಸಬೇಕೆಂದು ಅವನು ನಿರ್ಧಾರ ಮಾಡಿದ್ದ. ಹಿತ್ತಲಲ್ಲಿ ಮಟ್ಟಸವಾಗಿ ಚಿತೆಯೊಂದನ್ನು ಸಿದ್ಧಪಡಿಸಿ ಅದಕ್ಕೆ ಹಾಲೆರೆದು ತುಪ್ಪ ಸುರಿದು ಅರಿಶಿಣ ಕುಂಕುಮದಲ್ಲಿ ತನಗೆ ನೆನಪಿದ್ದ ಪ್ರಾರ್ಥನೆ ಹೇಳಿಕೊಂಡು ಇನ್ನೇನು ಪಂಜು ಹತ್ತಿಸಿ ಬೆಂಕಿ ಕೊಡಬೇಕು ಎಂಬಷ್ಟರಲ್ಲಿ ಗುಣಶಾರಿ ಕೈಚಾಚಿದಳು. ಅವಳ ಅಂಗೈಯಲ್ಲಿ ಪುಟ್ಟದೊಂದು ಬಂಗಾರದ ಲಕ್ಷ್ಮೀ ಕಾಸು ಮಧ್ಯಾಹ್ನದ ಬೆಳಕಿಗೆ ಪಳ್ಳೆನ್ನುತ್ತಿತ್ತು. ಅದನ್ನು ಕೈಗೆತ್ತಿಕೊಂಡವನೇ ಕಡ್ಡಿಯೊಂದರಿಂದ ಹಾವಿನ ಬಾಯಗಲಿಸಿ ಅದರೊಳಗೆ ನಾಣ್ಯವನ್ನಿಟ್ಟು ಚಿತೆಗೆ ಪಂಜು ತಾಕಿಸಿದ. ಅಸಹ್ಯಕರವಾದ ವಾಸನೆಯೊಂದಿಗೆ ಹಾವು ಉರಿದು ಹೋಯಿತು. ಜೋಗೇರ ಗುಡ್ಡದ ಬಂಡೆಗಳು ನಿಟ್ಟುಸಿರಿಟ್ಟವು. ಎಲ್ಲ ಮುಗಿಸಿ ಗಂಡ ಹೆಂಡಿರಿಬ್ಬರು ಸ್ನಾನ ಮಾಡಿ ತಿಂಗಳುಗಟ್ಟಲೆ ಅನುಭವಿಸಿದ ಸರ್ಪ ಸಹವಾಸದ ಬಗ್ಗೆ ಮಾತಾಡಿಕೊಳ್ಳುತ್ತಾ ಎರಡು ತುತ್ತು ಊಟ ಮಾಡಿ ಇನ್ನೂ ಅದೆಲ್ಲ ದಿಗಿಲು ಮುಗಿಯಿತಲ್ಲವೇ ಅಂತ ಅಂದುಕೊಳ್ತಿರುವಾಗ್ಲೇ ಹೊರಮನೆಯಲ್ಲಿ ಮಲಗಿದ್ದ ಮಗು ಎಚ್ಚರಗೊಂಡು ಅಳ್ತಾ ಇತ್ತು. ಗುಣಶಾರಿಯ ಕೈಯಲ್ಲಿ ಇನ್ನೂ ಕಡೆಯ ತುತ್ತು ಉಳಿದಿತ್ತು. ಬಾಣಂತಿ ಹೊಟ್ಟೆ ತುಂಬಾ ಉಣ್ಣಲಿ ಅಂತ ಅಂದುಕೊಂಡವನೇ ಸೀತಾರಾಮು ತಟ್ಟೆಯಲ್ಲೇ ಕೈ ತೊಳೆದು ಮೇಲಕ್ಕೆದ್ದ. ತಾನೇ ಹೋಗಿ ಮಗುವನ್ನ ಎತ್ತಿಕೊಂಡ. ಯಾಕೋ ಮಗುವಿನ ಮೈ ಬೆಚ್ಚಗಾಗಿದೆ ಅಂತ ಅನ್ನಿಸ್ತು.
ಮಗುವಿಗೆ ಜ್ವರ ಬಂದಿದೆ ಎಂಬುದನ್ನು ಖಾತರಿಪಡಿಸಿಕೊಳ್ಳಲು ಅನೇಕರು ಅದರ ಹಣೆ ಮತ್ತು ಕುತ್ತಿಗೆ ಮುಟ್ಟಿ ನೋಡುತ್ತಾರೆ, ಹೊಟ್ಟೆ ಮುಟ್ಟುತ್ತಾರೆ. ಅದಾವುದೂ ಸರಿಯಲ್ಲ. ಅದರ ಪುಟ್ಟ ಅಂಗೈ ಬಿಡಿಸಿ ಕೆನ್ನೆಗೆ ಇಟ್ಕೊಂಡ್ರೆ ಸಾಕು, ನಿಜವಾದ ಜ್ವರದ ಕಾವಿದೆಯೇ ಎಂಬುದು ಗೊತ್ತಾಗಿ ಹೋಗುತ್ತದೆ. ಸೀತಾರಾಮು ಮಾಡಲು ಹೊರಟಿದ್ದು ಅದನ್ನೇ. ಆದರೆ ಮಗುವಿನ ಬಿಗಿಯಾದ ಅಂಗೈ ಬಿಡಿಸಿದವನಿಗೆ ಆ ಅಂಗೈ ಒಳಗಿನಿಂದಲೇ ಜ್ವರವೊಂದು ಉದ್ಭವವಾಗಿ ಮೈಯೆಲ್ಲ ಕೆಂಡ ಕಾದಂತೆ ಕಾದು ಬಿಡ್ತಾ ಇದೆ ಅನ್ನಿಸ್ತಾ ಇದ್ದಿದ್ದು ಮಗುವಿನ ಅಂಗೈ ಒಳಗಿದ್ದ ವಸ್ತುವನ್ನ ನೋಡಿದಾಗ. ಅಲ್ಲಿ ಉಂಗುರವಿತ್ತು. ಅದೇ ಉಂಗುರ, ಅದೇ ನೀಲದ ಹರಳಿನ ಉಂಗುರ. ಕೆಲವೇ ಗಂಟೆಗಳ ಕೆಳಗೆ ತಾನೇ ಕೈಯಾರೆ ಬಿಚ್ಚಿ ಜೋಗತಿಯ ಹೆಣದ ಮೇಲೆ ಚೆಲ್ಲಿ ಮಣ್ಣೆಳಿಸಿ ಬಂದ ಬಂಗಾರದ ಉಂಗುರ ಮಟ್ಟಸವಾಗಿ ಬಂದು ಅದು ಮಗುವಿನ ಕೈಯಲ್ಲಿ ಸ್ಥಾಪಿತವಾಗಿದೆ. ಗುಣಶಾರಿ ಎಂಬ ಚೀತ್ಕಾರವೊಂದು ಅವನ ಬಾಯಿಂದ ಹೊರಟು ಮತ್ತೆ ಗಂಟಲಲ್ಲೇ ಹುದುಗಿ ಹೋಯಿತು. ಮಗು ಅಳೋದು ನಿಲ್ಲಿಸಿ ಅವನನ್ನೇ ನೋಡ್ತಾ ಇತ್ತು. ಮಗು ಕಣ್ಣು ಮಿಟುಕಿಸ್ತಾ ಇರಲಿಲ್ಲ. ಅದರ ಗುಡ್ಡೆಗಳು ಸ್ಥಿರವಾಗಿ ತನ್ನನ್ನೇ ನೋಡುತ್ತಿದ್ದವು, ಸರ್ಪ ನೋಡಿದಂತೆ. ಈ ಸರ್ಪ ಸಂಬಂಧ ಮುಗಿಯುವಂತಹುದಲ್ಲ ಅಂತ ಅನ್ನಿಸ್ತು ಸೀತಾರಾಮುವಿಗೆ. ಸನ್ನಿವೇಶ ಬದಲಾಗ್ತಾ ಇದೆ. ಅಗ್ನಿನಾಥನಲ್ಲಿ ಈಗ ಆವೇಶ ಇರಲಿಲ್ಲ. ಪದ್ಮಾಸನ ಹಾಕಿ ಕುಳಿತು ಹುಬ್ಬಿನ ಮಧ್ಯೆ ಪುಟ್ಟದೊಂದು ದೀಪ ಕಲ್ಪಿಸಿಕೊಂಡು ಅದನ್ನೇ ಏಕಾಗ್ರತೆಯಿಂದ ಒಳಗಣ್ಣಿನಲ್ಲಿ ದಿಟ್ಟಿಸುತ್ತಾ ಕುಳಿತು ಮಾಡಿದ ಧ್ಯಾನದಿಂದಾಗಿ ಮನಸ್ಸು ಸ್ಥಿಮಿತಕ್ಕೆ ಬಂದುಬಿಟ್ಟಿತ್ತು. ಅಘೋರ ವಿದ್ಯೆಗಳು ಅಷ್ಟು ಸುಲಭವಾಗಿ ಮರೆಯುವಂತಹವಲ್ಲ ಅಂತ ತನಗೆ ತಾನೇ ಹೇಳಿಕೊಂಡ. ಅವನು ಧ್ಯಾನ ಮುಗಿಸಿ ಮನೆಯಿಂದ ಹೊರಕ್ಕೆ ಬರುವಷ್ಟರಲ್ಲಿ ನಿಹಾರಿಕಾ ತೋಟದ ಇನ್ನೊಂದು ಮೂಲೆಯಿಂದ ಹಿಂತಿರುಗ್ತಾ ಇದ್ದಳು. ಎಷ್ಟು ದೂರದಿಂದ ನೋಡಿದರೂ ಆಕರ್ಷಕವೇ. ಅವಳ ಎತ್ತರವೇ ಅವಳಿಗೊಂದು ಗಾಂಭೀರ್ಯ ತಂದುಕೊಟ್ಟಿದೆ. ವಯಸ್ಸು 34 ದಾಟಿದ್ದರೂ ಮನಸ್ಸು 16ರ ಮುಗ್ಧತೆ, 16ರ ತಾರುಣ್ಯ ಉಳಿಸಿಕೊಂಡಿದೆ. ಇವತ್ತಿಗೂ ನಿಹಾರಿಕಾ ಸೂರ್ಯೋದಯಕ್ಕೆ ಮುಂಚೆಯೇ ಏಳುತ್ತಾಳೆ. ಚೆಲುವ ಸಂದ್ರದ ತೋಟದ ಮನೆಯ ಮೇಲೆ ಟೆರೇಸಿನ ಪ್ರಶಾಂತತೆಯಲ್ಲಿ ಪದ್ಮಾಸನ ಹಾಕಿ ಧ್ಯಾನಕ್ಕೆ ಕುಳಿತರೆ ಕೆಲವು ನಿಮಿಷಗಳ ಕಾಲ ಅವಳಿಗೂ ಜಗತ್ತಿಗೂ ಸಂಬಂಧವೇ ಇರುವುದಿಲ್ಲ. ಧ್ಯಾನ ಮುಗಿಸಿ ಕಣ್ಣು ಬಿಡುವ ಹೊತ್ತಿಗೆ ಮೋಡ ಸೀಳಿಕೊಂಡು ಇಷ್ಟಗಲ ನಗುವ ಬಾಲ ಸೂರ್ಯ ಪೂರ್ವದ ಅಂಚಿನಲ್ಲಿ ಅವಳಿಗೋಸ್ಕರ ಕಾಯುತ್ತಾನೆ. ಸೂರ್ಯನಿಗೆ ನಿಹಾರಿಕಾ ನಮಸ್ಕರಿಸೋದಿಲ್ಲ, ಪ್ರೀತಿಸುತ್ತಾಳೆ. ಅವನು ಅಗ್ನಿನಾಥನ ವಿಶ್ವರೂಪವೆಂಬುದು ಅವಳಿಗೆ ಗೊತ್ತು. ಅವಳು ಅಗ್ನಿನಾಥನಿಗಾಗಿ ಕಾಯೋದಿಲ್ಲ. ಬೆಳಗಿನ ಧ್ಯಾನ ಮುಗಿದು ಬಿಟ್ರೆ ಉಳಿದೆಲ್ಲವೂ ಶುದ್ಧ ಲೌಕಿಕವೇ. ಅವಳು ಮನೆಯಲ್ಲೆಂದೂ ಸ್ನಾನ ಮಾಡದವಳಲ್ಲ. ಚೆಲುವ ಸಂದ್ರದ ತೋಟದ ಮಧ್ಯೆ ಇರುವ ವಿಸ್ತಾರವಾದ ಬಾವಿಯೇ ಅವಳ ಸ್ನಾನದ ಮನೆ. ಅವಳಿಗೆ ಗೊತ್ತು, ಅಗ್ನಿನಾಥನಲ್ಲದೆ ಅಲ್ಲಿಗೆ ಮತ್ಯಾರೂ ಬರೋದಿಲ್ಲ. ಬಾವಿಯ ಮೆಟ್ಟಿಲಿಳಿದು ನೀರು ತಲುಪೋ ಮುನ್ನ ಮತ್ತೊಮ್ಮೆ ಉದಯಿಸುತ್ತಿರುವ ಸೂರ್ಯನನ್ನ ದಿಟ್ಟಿಸಿ ನೋಡಿ ಮುಗುಳ್ನಗುತ್ತಲೇ ಸ್ನಾನಕ್ಕೆ ಅಣಿಯಾಗುತ್ತಾಳೆ. ಪ್ರೀತಿಸಿದವನ ಮುಂದೆ ನಿರ್ವಾಣವಾಗಲು ಅದೆಂಥ ನಾಚಿಕೆ.
ತಾನು ಸೂರ್ಯನನ್ನ ಪೂಜಿಸುವುದಿಲ್ಲ, ಪ್ರೀತಿಸುತ್ತಾಳೆ. ನಿಹಾರಿಕಾ ಹಾಗೆ ವಿಶಾಲವಾದ ಬಾವಿಯಲ್ಲಿ ಮೂರು ಸುತ್ತು ಹಾಕಿ ವಿಸ್ತಾರ ಸ್ನಾನದ ವಿವರಗಳನ್ನೆಲ್ಲ ಮುಗಿಸಿ ಎದ್ದು ಮಡಿ ಮಾಡಿದ ಬಟ್ಟೆ ಉಟ್ಟುಕೊಂಡು ಮೆಟ್ಟಿಲು ಹತ್ತೋದ್ರೊಳಗಾಗಿ ಅಗ್ನಿನಾಥ ತೋಟದ ಕೆಲಸಕ್ಕೆ ಅಣಿಯಾಗ್ಬಿಟ್ಟಿರ್ತಾನೆ. ಮದುವೆಯಾದ ದಿನದಿಂದ ಒಂದೇ ಒಂದು ದಿನಕ್ಕೂ ನಿಹಾರಿಕಾ ಉಳಿದ ಹೆಂಗಸರಂತೆ ಸಿಂಗಾರಗೊಂಡದ್ದನ್ನ ಅವನು ನೋಡಲಿಲ್ಲ. ಕೆನ್ನೆಗೊಂದು ಚಿಟಿಕೆ ಅರಿಶಿಣ, ಹಣೆಗೆ ಮೂರನೆಯ ಬೆರಳು ತಾಕಿಸಿದ ಪುಟ್ಟ ಕುಂಕುಮ, ಇಷ್ಟು ಬಿಟ್ರೆ ಅವಳು ಯಾವತ್ತಿಗೂ ನಿರಾಭರಣ ಸುಂದರಿಯೇ. ಸೋಪು, ಕ್ರೀಮು, ಪೌಡ್ರು, ಓಹೋ, ಅಗ್ನಿನಾಥನನ್ನ ಹೊರತುಪಡಿಸಿ ಅವಳನ್ನು ಮತ್ಯಾವ ವಸ್ತುವೂ ತಾಕಿಲ್ಲ. ಆದ್ದರಿಂದಲೇ ಅವಳ ದೇಹದಲ್ಲೊಂದು ಉಷಃಕಾಂತಿ ಸದಾಕಾಲ ಹೊಳೆಯುತ್ತಿರುತ್ತದೆ. ಅಗ್ನಿನಾಥ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಹಾರಿಕಾ 4 ಭಜನೆ ಹಾಡ್ಕೊಳ್ತಾಳೆ. ಮುಂಜಾವಿನ ರಾಗಗಳು ಎಂಥ ನಿಶ್ಚಲ ಜೀವಿಯಲ್ಲೂ ಚೈತನ್ಯವನ್ನ ಉಂಟು ಮಾಡುತ್ತವೆಯಂತೆ. ಕೀರ್ತನೆ ಮುಗಿಯೋದ್ರೊಳಗಾಗಿ ಅವಳ ಅಡುಗೆ ಆಗಿರುತ್ತದೆ. ಅಲ್ಲಿ ಅಗ್ನಿನಾಥ ಅರ್ಧ ದಣಿದಿರುತ್ತಾನೆ. ಮೆಲ್ಲಗೆ ಹಾಡು ಗುನುಗುತ್ತಾ ಹೋಗಿ ತೋಟದ ಮಧ್ಯೆ ಶಿಲಾವಿಗ್ರಹದಂತೆ ಕದಲುವವನ ಕಟ್ಟುಮಸ್ತಾದ ಬೆನ್ನು ತಬ್ಬಿಕೊಳ್ಳುತ್ತಾಳೆ. ಅಗ್ನಿನಾಥನ ಉಸಿರು ಭಾರವಾಗುತ್ತದೆ. ಅವರಿಬ್ಬರಿಗೂ ಗೊತ್ತು, ಚೆಲುವ ಸಂದ್ರದ ತೋಟದಲ್ಲಿ ತಮ್ಮನ್ನ ಯಾರೂ ನೋಡೋದಿಲ್ಲ. ಪಕ್ಕದಲ್ಲಿ ಅಗ್ನಿನಾಥನಿರುವಾಗ ಸೂರ್ಯನಿಗೂ ಸಂಕೋಚವೇ. ಅವನು ಮೋಡಗಳಲ್ಲಿ ಮುಖ ಮರೆಸಿಕೊಳ್ಳುತ್ತಾನೆ. ಇವರು ಮರಗಳ ಸಮ್ಮುಖದಲ್ಲಿ ಮರೆಯಾಗುತ್ತಾರೆ. ಮರದ ನೆರಳಲ್ಲೇ ಪ್ರೀತಿಸುತ್ತಾರೆ. ಪ್ರೀತಿಯ ಉನ್ಮಾದದಲ್ಲೇ ಉಸಿರು ಬೆರೆಸುತ್ತಾರೆ. ಗಂಧರ್ವ ಮೈಥುನಕ್ಕೆ ಆದಿ ಅಂತ್ಯಗಳಿಲ್ಲ. ಅವರಿಬ್ಬರೂ ಹಾಗೆ ಚೆಲುವ ಸಂದ್ರದ ತೋಟದಲ್ಲಿ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅದೆಷ್ಟು ಗಂಟೆ, ಅದೆಷ್ಟು ದಿನ, ಅದೆಷ್ಟು ವಾರ, ತಿಂಗಳು, ವರ್ಷಗಳನ್ನ ಕಳೆದುಬಿಟ್ಟಿದ್ದಾರೆ. ಧ್ಯಾನ ಮುಗಿಸಿ ಬಂದ ಅಗ್ನಿನಾಥನಿಗೆ ಮೊಟ್ಟ ಮೊದಲ ಬಾರಿಗೆ ತಮ್ಮಿಬ್ಬರ ದಿನಚರಿಯಲ್ಲಿ ಬದಲಾವಣೆಗಳು ಆಗ್ತಾ ಇರೋದು ಗೋಚರವಾಯಿತು. ಅವತ್ತು ನಿಹಾರಿಕಾ ಮನೆಯಲ್ಲೇ ಸ್ನಾನ ಮುಗಿಸಿದ್ದಳು. ಭಜನೆಗಳು ಮೌನವಾಗಿದ್ದವು. ಒಲೆ ಹೊತ್ತಿಸಿಯೇ ಇರಲಿಲ್ಲ. ಎದುರಿಗೆ ಬಂದ ಅಗ್ನಿನಾಥನನ್ನ ಒಂದು ಶೂನ್ಯ ಭಾವದಿಂದ ಎಂಬಂತೆ ದಿಟ್ಟಿಸಿದವಳೆ, ಇವತ್ತು ಹೊರಡೋಣ ಅಂದುಬಿಟ್ಟಳು. ಹೊರಡುವ ನಿರ್ಧಾರವನ್ನ ಅವರಿಬ್ಬರೂ ಆಂತರ್ಯದಲ್ಲೇ ಮಾಡಿಯಾಗಿತ್ತು. 16 ವರ್ಷ ನಿರಂತರವಾಗಿ ಅಬಾಧಿತವಾಗಿ ಕಳೆದ ಬದುಕು ಇದ್ದಕ್ಕಿದ್ದಂತೆ ಮುಗಿದು ಹೋಗಿ ಮತ್ತೆ ಆ ಯಂತ್ರ ಮಂತ್ರ ತಂತ್ರಗಳ ಯಾತನಾದಾಯಕ ಬದುಕು ಆರಂಭವಾಗಿ ಬಿಡುತ್ತಿದೆ ಎಂಬುದು ಇಬ್ಬರಿಗೂ ಗೊತ್ತಾಗ್ಬಿಟ್ಟಿತ್ತು. ಕ್ಷುದ್ರೋಪಾಸನೆಯ ಬದುಕಿನಲ್ಲಿ ಸುಖವಿಲ್ಲವೆಂದಲ್ಲ, ಅದರಲ್ಲಿ ಉನ್ಮಾದದ ಚರಮ ಸೀಮೆಗಳಿವೆ. ಆದರೆ ಅವರಿಗೆ ಕ್ಷುದ್ರ ಸುಖಗಳು, ಕ್ಷುದ್ರ ಉನ್ಮಾದಗಳು ಬೇಕಾಗಿರಲಿಲ್ಲ. ಬದುಕಿರುವಷ್ಟು ವರ್ಷ ನೆಮ್ಮದಿಯಾಗಿ ಮನುಷ್ಯರಂತೆ, ಅಪ್ಪಟ ಗಂಡ ಹೆಂಡಿರಂತೆ ಬದುಕಿನ ಅರ್ಥ ಹುಡುಕುವ ಜೀವಿಗಳಂತೆ ಬದುಕಬೇಕಾಗಿತ್ತು. ಅವರಿಗೆ ತಂತ್ರಲೋಕದ ಪರಿವ್ರಾಜಕ ಬದುಕು ಮತ್ತೆ ಬೇಡವಾಗಿತ್ತು. ನಿಹಾರಿಕಾಳ ಮುಖದ ಮೇಲಿನ ಖಿನ್ನತೆಯನ್ನ ತಕ್ಷಣ ಗುರುತಿಸಿದ್ದ ಅಗ್ನಿನಾಥ. ಸಂಜೆ ಭೇಟಿಯಾದ ಹುಡುಗಿ ಕತ್ತಲಾಗ್ತಾ ಇದ್ದಂತೆಯೇ ಇನಿಯನನ್ನ ಬಿಟ್ಟು ಹೋಗಬೇಕಾಗುತ್ತದಲ್ಲ ಎಂದು ಖಿನ್ನಳಾದಂತೆ 16 ವರ್ಷದ ನಂತರವೂ ಅಗ್ನಿನಾಥನೊಂದಿಗೆ ಚೆಲುವಸಂದ್ರದ ತೋಟದಲ್ಲಿ ತಾನು ಬದುಕಿದ ಬದುಕನ್ನ ಬಿಟ್ಟು ಹೋಗಲಾಗದೆ ಚಡಪಡಿಸ್ತಾ ಇದ್ದಳು. ಸುದೀರ್ಘವಾದ 16 ವರ್ಷಗಳು ಕೂಡ ಒಂದು ಸಾಯಂಕಾಲದಂತೆ ಕಳೆದು ಹೋಗಿದ್ದವು.
ಓಹು, ಹಾಗೆಲ್ಲ ಯೋಚನೆ ಮಾಡಬೇಡ ನಿಹಾರ್. ನಾವು ರಸ್ತೆಯಲ್ಲಿ ಭೇಟಿಯಾಗಿ ಜಂಗಳಿಯಲ್ಲಿ ಕಳೆದು ಹೋಗುವ ಗಂಡು ಹೆಣ್ಣುಗಳಂತಲ್ಲ. ನಾವು ಒಬ್ಬರನ್ನೊಬ್ಬರು ಸುಮ್ಮನೆ ಪ್ರೀತಿಸಿಲ್ಲ, ಸಾಮಾನ್ಯ ಮನುಷ್ಯರಂತೆ ಮೋಹಿಸಿಲ್ಲ. ನಮ್ಮದು ಅಗ್ನಿಕುಂಡದಲ್ಲಿ ಹುಟ್ಟಿ ಜ್ವಾಲಾಮುಖಿಯ ಮೇಲೆ ಬೆಳೆದು ವಿಶ್ವ ಪ್ರಳಯದ ಮಧ್ಯೆ ಅರಳಿ ನಿಂತ ಹೂವಿನಂತಹ ದಾಂಪತ್ಯ. ಇದರ ಆಯುಷ್ಯ ಕೇವಲ 16 ವರ್ಷಗಳಲ್ಲ. ನಾವು ಲಕ್ಷಾಂತರ ಸೂರ್ಯೋದಯಗಳನ್ನ ಇನ್ನೂ ಕಾಣಬೇಕಿದೆ. ಆ ನಂಬಿಕೆಯನ್ನ ಇಟ್ಟುಕೊಂಡೇ ಇಲ್ಲಿಂದ ಹೊರಡು. ನಡೆಯಬೇಕಾದ ದಾರಿ ದೊಡ್ಡದಿದೆ. ಈ ಹಿಂದೆ ಮೂರನೆಯ ಬೆರಳಿಗೆ ರಕ್ತ ಕಂಕಣ ಕಟ್ಟಿಕೊಳ್ಳುವಾಗ ಕ್ಷುದ್ರೋಪಾಸನೆಯನ್ನ ಯಾರದ್ದೋ ಹಿತಕ್ಕಾಗಿ ಮಾಡ್ತಾ ಇದ್ದೀವಿ ಎಂಬ ಭಾವನೆ ಇರ್ತಾ ಇತ್ತು. ಈಗ ನಮಗೋಸ್ಕರ, ನಮ್ಮ ಉಳಿವಿಗೋಸ್ಕರ, ನಮ್ಮ ಪ್ರೇಮಕ್ಕೋಸ್ಕರ ರಕ್ತ ಕಂಕಣ ಕಟ್ಟಿಕೊಳ್ಳೋಣ. ನಮ್ಮಿಬ್ಬರನ್ನೂ ಒಂದು ಯಕಶ್ಚಿತ್ ಸರ್ಪ ಶಾಶ್ವತವಾಗಿ ಬೇರ್ಪಡಿಸಲಾಗದು. ಯಾವ ನೆಮ್ಮದಿಯಿಂದ ಈ 16 ವರ್ಷ ಬಾಳುವೆ ಮಾಡಿದೆವೋ ಈಗ ಅದೇ ಕಸುವಿನೊಂದಿಗೆ ಯುದ್ಧ ಮಾಡೋಣ. ಹೊರಡು. ಅಗ್ನಿನಾಥ ಆದೇಶವೆಂಬಂತೆ ಹೇಳಿ ಮುಗಿಸಿದ. ನಿಹಾರಿಕಾ ಮಾತಿಲ್ಲದೆ ಹೊರಟು ನಿಂತಳು. ತೀರಾ ತೋಟದ ಮನೆಯಿಂದ ಹೊರಡುವಾಗ ಅದೇಕೋ ಅಪ್ರಯತ್ನ ಪೂರ್ವಕವಾಗಿ ಅವನ ಕೈ ಹಿಡಿದಳು. ಒಂದೇ ಒಂದು ಸಲ ತೋಟದ ಮಧ್ಯಕ್ಕೆ ಹೋಗಿ ಬರೋಣವೆ? ಒಂದೇ ಒಂದು ಸಲ ಎಲ್ಲವನ್ನೂ ಮರೆತು ಪರಸ್ಪರರಲ್ಲಿ ಐಕ್ಯಗೊಂಡು ಉಸಿರು ಬೆರೆಸೋಣವೇ? ಇದು ಕಟ್ಟ ಕಡೆಯ ಸಲವೂ ಆಗಬಿಡಬಹುದು. ಬಂದುಬಿಡು ದೊರೆಯೇ. ನಿಹಾರಿಕಾ ಹಾಗಂತ ಹೇಳಲಿಲ್ಲ. ಅವಳ ಕಣ್ಣು ಮಾತನಾಡಿದವು. ನಿಹಾರ್, ಅದನ್ನ ಯುದ್ಧ ಮುಗಿದ ದಿನಕ್ಕಾಗಿ, ಆ ದಿನದ ಆಸೆಯಾಗಿ ಇಬ್ಬರು ಉಳಿಸಿಕೊಳ್ಳೋಣ. ಇವತ್ತು ಹೊರಡು. ನನ್ನ ಮನಸ್ಸು ಪೂರ್ತಿ ಸ್ಥಿಮಿತವಾಗಿಲ್ಲ ಅಂದುಬಿಟ್ಟ. ನಿಹಾರಿಕಾಳಿಗೆ ಅದು ಆದೇಶದಂತೆಯೇ ಕೇಳಿಸಿತು. ಹಾಗೆ ಅವರು ಚೆಲುವಸಂದ್ರದ ತೋಟದಿಂದ ಹೊರಬಿದ್ದ ಕ್ಷಣಗಳಲ್ಲೇ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಶವಾಗಾರದ ಮುಂದಿರುವ ಅತಿ ಚಿಕ್ಕ ದರ್ಗಾದಲ್ಲಿ ಗೋಡೆಗೆ ಆತುಕೊಂಡು ಕುಳಿತ ಹಸಿರುಗಣ್ಣಿನ ಮುಸ್ಲಿಂ ಫಕೀರ ಬಾಬಾ ಇಸ್ಮಾಯಿಲ್ನ ಬೆನ್ನಲ್ಲಿ ಛಳಕ್ಕೊಂದು ಹರಿದಂತಾಗಿ ಅವನು ಪಾರ್ವರ್ದಿಗಾರ್ ಎಂದು ಉದ್ಗರಿಸುತ್ತಾ ಎದ್ದು ಕುಳಿತದ್ದು.